ಇವತ್ತು ಒಂದು ಒಳ್ಳೆಯ ಸಾಗು ಮಾಡೋದನ್ನು ತೋರಿಸ್ತಿದ್ದೀನಿ ನಾನು. ಇದಕ್ಕೆ ನಾನು ಫಸ್ಟು ಏನು ಮಾಡಿದ್ದೀನಿ, ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಒಂದು 6 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಹೇಗೆ ಬೇಕೋ ನೋಡಿ ಹಾಕ್ಕೊಳ್ಳಿ. ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಒಂಚೂರು ರೋಸ್ಟ್ ಮಾಡ್ಕೊಳ್ಳೋಣ. ಇದು ನಿಮಗೆ ಪೂರಿಗೆ, ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ವೆರೈಟೀಸ್ ಬೇರೆ ಒಂದೆರಡು ಸಲ ನಾನು ತೋರಿಸಿದ್ದೀನಿ, ಬೇರೆ ವೆರೈಟೀಸಲ್ಲೂ ತೋರಿಸ್ತಾ ಇದ್ದೀನಿ. ಒಂದು 4 ಲವಂಗ, ಒಂದೆರಡು ಏಲಕ್ಕಿ, ಒಂದೆರಡು ಚಕ್ಕೆ ಅಷ್ಟು ಹಾಕ್ಕೊಂಡು ಒಂದು ದಪ್ಪ ಈರುಳ್ಳಿನ ಹುರಿಯೋಕ್ಕೆ ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಇನ್ನೊಂದು ಈರುಳ್ಳಿನ ಹೆಚ್ಚಿಟ್ಕೊಂಡಿರ್ತೀನಿ. ಹಾಗಾಗಿ ಒಂದೇ ಒಂದು ಈರುಳ್ಳಿ ಹಾಕಿದ್ದೀನಿ. ಕ್ವಾಂಟಿಟಿ ನೀವು ಜಾಸ್ತಿ ಮಾಡುವಾಗ ಮೆಣಸಿನ್ಕಾಯಿ, ಈರುಳ್ಳಿ ಅಂಥದ್ದನ್ನು ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ಒಂದೇ ಒಂಚೂರು ಕಾಯಿಚೂರು. ಇದಿಷ್ಟನ್ನು ಸ್ವಲ್ಪ ಒಂದು 5 ನಿಮಿಷ ನಾನು ಎಣ್ಣೆಯಲ್ಲಿ ಬಾಡಿಸ್ಕೊಳ್ತೀನಿ. ಏಕೆಂದರೆ ಹಸಿ ವಾಸನೆ ಹೋಗೋ ಥರ ನಾವು ಹುರ್ಕೊಂಡು ನಾವು ಮಾಡೋದೇ ಚೆನ್ನಾಗಿರುತ್ತೆ. ಹಾಗೇ ಬೇಕಾದರೂ ನೀವು ರುಬ್ಕೋಬೋದು, ಹಸಿದೇ ಹಾಕ್ಕೊಂಡು ರುಬ್ಬೋದು. ಆದರೆ ಅವಾಗ ಒಗ್ಗರಣೆಯಲ್ಲಿ ನೀವು ಸ್ವಲ್ಪ ಮಸಾಲೆನ ಹುರಿಬೇಕಾಗತ್ತೆ. ಈ ಥರ ಹುರಿದು ಹಾಕ್ಕೊಳ್ಳೋದ್ರಿಂದ ಒಗ್ಗರಣೆಯಲ್ಲಿ ಮಸಾಲೆ ಹುರಿಯುವಂಥ ಅಗತ್ಯ ಬರಲ್ಲ. ಜೊತೆಗೆ ಇದಕ್ಕೆ ನಾನಿವಾಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಅದೇ ಬಾಣಲಿ ಬಿಸಿಗೆ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಸ್ಪೂನು ಅರಿಶಿಣದ ಪೌಡರು, ಮತ್ತು ಒಂದೂವರೆ ಸ್ಪೂನಷ್ಟು ನಾನು ಧನಿಯಾ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಬೇರೆ ಯಾವುದೇ ಸ್ಪೈಸಿ ಪೌಡ್ರನ್ನ ಯೂಸ್ ಮಾಡ್ತಾಯಿಲ್ಲ, ಓನ್ಲಿ ಧನಿಯಾ ಪೌಡರ್ ಮಾತ್ರ 1.5 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಹುರ್ಗಡ್ಲೆ, 1 ಸ್ಪೂನಷ್ಟು ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ತಿಕ್ನೆಸ್ ನಾವು ಧನಿಯಾ ಪುಡಿಯಿಂದಲೇ ನಿಮಗೆ ತಿಕ್ನೆಸ್ ಬರುತ್ತೆ, ಗ್ರೇವಿ ಬರುತ್ತೆ. ಆದರೆ ನಾನು ಒಂದು ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನೋಡಿ ರುಬ್ಕೊಂಡಿದ್ದೀನಿ. ನೈಸಾಗಿ ರುಬ್ಕೊಂಡ್ರೆ ಆಯಿತು. ಈಗ ಬಾಣಲಿಗೆ 3ರಿಂದ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಅದಕ್ಕೆ ಒಂದು ಈರುಳ್ಳಿ ಉದ್ದಕ್ಕೆ ಹಚ್ಚಿಟ್ಕೊಂಡಿದ್ದೀನಲ್ಲ, ಅದನ್ನ ಹಾಕ್ಕೊಳ್ತೀನಿ. ಇಲ್ಲಿ ಬೇರೆ ಯಾವುದೇ ಥರ ಮಸಾಲೆ ಜಾಸ್ತಿ ಏನು ಉಪಯೋಗಿಸ್ತಿಲ್ಲ. ಪ್ರತಿ ಸಲ ನಾವು ಮಸಾಲೆ ತುಂಬ ಹಾಕಿ ಉಪಯೋಗಿಸೋದ್ರಿಂದ ಗ್ರೇವಿ ಬೇರೆ ಬೇರೆ ಟೇಸ್ಟ್ ಬರುತ್ತೆ. ಈಗ ಒಂದು ಹೊಸ ಟೇಸ್ಟಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೆ ಒಂದು 2 ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿದ್ದೀನಿ. ಒಂದೆರಡು ನಿಮಿಷ ಟೊಮೊಟೊ ಈರುಳ್ಳಿ ಎರಡೂ ಸ್ವಲ್ಪ ಮೆತ್ತಗಾಕಬೇಕು. ಟೊಮೊಟೊ ಈರುಳ್ಳಿ ಮೆತ್ತಗಾಗ್ತಾ ಇರುತ್ತೆ. ಒಂದೆರಡು ನಿಮಿಷ ಆದಮೇಲೆ ನಾನು ತರಕಾರಿಗಳು ಹಾಕೋತೀನಿ. ಇದು ಬಟಾಣಿ ನಾನು ಮನೆಯಲ್ಲೇ ಸ್ಟೋರೇಜ್ ಮಾಡ್ಕೊಂಡಿರೋದು, ಹಸಿ ಬಟಾಣಿ. ಬಟಾಣಿ ಸೀಸನಲ್ಲಿ ನಾನು ಪ್ರಿಸರ್ವೇಟಿವ್ ಮಾಡ್ಕೊಳ್ತೀನಿ. ಹಾಗಾಗಿ ರೆಗ್ಯುಲರಾಗಿ ನಮ್ಮ ಮನೇಲಿ ಹಸಿ ಬಟಾಣಿ ಇದ್ದೇ ಇರುತ್ತೆ. ಇದಕ್ಕೆ ನಾನು ಸ್ವಲ್ಪ ಹುರುಳಿಕಾಯಿ, ಸ್ವಲ್ಪ ಗೆಡ್ಡೆಕೋಸು, ಕ್ಯಾರೆಟು, ಹಾಗೆಯೇ ಒಂದು ಆಲೂಗೆಡ್ಡೆ ಎಲ್ಲ ಒಂದೊಂದೇ ಹಾಕ್ಕೊಂಡಿದ್ದೀನಿ ನಾನು. ಗೆಡ್ಡೆಕೋಸು ಒಂದು ದಪ್ಪದ ಒಂದು, ಕ್ಯಾರೆಟ್ ಒಂದು, ಆಲೂಗೆಡ್ಡೆ ಒಂದು, ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ಹುರುಳಿಕಾಯಿ, ಸ್ವಲ್ಪ ಬಟಾಣಿ. ಇಷ್ಟು ಬೇಕು ಅಂದರೆ ನೀವು ಹೂಕೋಸು ಕೂಡ ಹಾಕ್ಕೋಬೋದು, ಬೇರೆ ಏನು ತರಕಾರಿ ಬೇಕಾದ್ರೂ ನೀವು ಮಿಕ್ಸ್ ಮಾಡ್ಕೋಬೋದು.
ಈಗ ನಾನು ಒಂದು ಟೈಮ್ಗೆ ಸಾಕು, ಒಂದು 4ರಿಂದ 5 ಜನಕ್ಕೆ ಆಗುತ್ತೆ. ಇದು ಚೆನ್ನಾಗಿರುತ್ತೆ, ಸಿಂಪಲಾಗಿ ಮಸಾಲೆ ಕಡಿಮೆ ಇದ್ದು ರುಚಿಯಾಗಿರುತ್ತೆ. ಈಗ ಬಿಸಿಲುಗಾಲದಲ್ಲಿ ನಾವು ಮಸಾಲೆ ಜಾಸ್ತಿ ಹಾಕಿದ್ರೂ ಕೂಡ ತುಂಬ ದಾಹ ಆಗ್ತಿರುತ್ತೆ. ಹಾಗಾಗಿ ನಾವು ಆದಷ್ಟು ಸ್ವಲ್ಪ ಮಸಾಲೆ ಕಮ್ಮಿ ಮಾಡ್ಕೋಬೇಕು. ಪ್ರತಿಯೊಂದಕ್ಕೂ ಮಸಾಲೆ ಜಾಸ್ತಿ ಹಾಕೋದಕ್ಕಿಂತ ಕೆಲವೊಂದು ಮಸಾಲೆ ಕಡಿಮೆ ಹಾಕಿ ಕೂಡ ಮಾಡಿದ್ರೂ ಟೇಸ್ಟಿಯಾಗಿ ರುಚಿಯಾಗಿರುತ್ತೆ ಅನ್ನೋದಕ್ಕೆ ನಾನು ಇದನ್ನು ನಿಮಗೆ ತೋರಿಸ್ತಾ ಇರೋದು. ಈಗ ರುಬ್ಬಿರೋ ಅಂಥದ್ದನ್ನು ಹಾಕ್ಕೊಂಡಿದ್ದೀನಿ. ಎರಡನ್ನೂ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇದನ್ನು ತುಂಬ ಹುರಿಯೋದು ಬೇಡ. ತರಕಾರಿ ಒಂದು 5 ನಿಮಿಷ ಹುರ್ಕೊಂಡಿದ್ದೀವಿ, ಮಸಾಲೆನ ಹುರಿದು ರುಬ್ಬಿರೋದ್ರಿಂದ ಮತ್ತೆ ನಾವು ಹುರಿಯೋ ಅಗತ್ಯ ಇರೋಲ್ಲ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ನೀರು ನಿಮ್ಗೆ ಎಷ್ಟು ಬೇಕು, ತಿಕ್ನೆಸ್ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಮಿಕ್ಸಿ ಜಾರ್ ತೊಳೆದಿದ್ದಷ್ಟು ನೀರು ಮಾತ್ರ ಹಾಕ್ತಾಯಿದ್ದೀನಿ. ಇದು ಒಂದು 2 ವಿಸಿಲ್ ಕೂಗಬೇಕು. ತುಂಬಾ ಚೆನ್ನಾಗಿರತ್ತೆ, ರುಚಿಯಾಗೂ ಇರುತ್ತೆ. ಒಂದ್ಸಲಿ ಮಾಡಿ ಸಿಂಪಲಾಗೆ ಬೇಗ ಆಗೋಗುತ್ತೆ. ಮನೇಲಿ ಫ್ರಿಜ್ಜಲ್ಲಂತೂ ಎಲ್ಲರ ಮನೇಲೂ ತರಕಾರಿಗಳು ಯಾವುದಾದ್ರೂ ಒಂದು ಇದ್ದೇ ಇರುತ್ತೆ. ಎಲ್ಲ ಮಿಕ್ಸ್ ಹಾಕಿ ನೀವೊಂದು ಸಾಗು ಮಾಡ್ಕೊಂಬಿಡ್ಬೋದು. ಅದಕ್ಕೆ ಚಪಾತಿ ಬೇಕಾ, ಪೂರಿ ಬೇಕಾ ಹಾಕ್ಕೋಬೋದು. ಮತ್ತು ಅನ್ನಕ್ಕೂ ಕೂಡ ಚೆನ್ನಾಗಿರತ್ತೆ. ಇದು ಬೆಳಗ್ಗೆಗೂ ಆಗುತ್ತೆ, ರಾತ್ರಿಗೂ ಕೂಡ ನೀವು ಮಾಡ್ಕೋಬೋದು. ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಪೂರಿ ಹಾಕ್ತಾಯಿದ್ದೆ ಮಕ್ಕಳಿಗೆ, ಹಾಗಾಗಿ ಅದಕ್ಕೆ ನಾನು ಸಾಗು ಮಾಡಿಕೊಂಡೆ. ನಿಮಗೆ ಆ ಸಾಗು ತೋರಿಸೋಣ, ಸಿಂಪಲಾಗಿದೆ, ಬೇಗ ಆಗುತ್ತೆ ಅಂತೇಳಿ ಸಾಗು ತೋರಿಸಿದ್ದೀನಿ. ಮೊದಲು ಒಂದೆರಡು ಟೈಪು ತೋರಿಸಿದ್ದೀನಿ ಸಾಗು. ಇದನ್ನು ಒಂದ್ಸಲಿ ಮಾಡಿ ನೋಡಿ, ಆವಾಗ ನಿಮಗೆ ರುಚಿ ವ್ಯತ್ಯಾಸ ಗೊತ್ತಾಗ್ತಿರುತ್ತೆ, ಚೆನ್ನಾಗಿರತ್ತೆ. ನಾನು ಬಿಸಿ ಬಿಸಿನೇ ತೆಗಿತಾ ಇದ್ದೀನಿ. ಸ್ವಲ್ಪ ತಣ್ಣಗೆ ಆದ್ಮೇಲೆ ಕುಕ್ಕರ್ ಹಾಕಬೇಕು. ನನಗೆ ಲೇಟಾಯಿತು ಬೆಳಗಿನ ತಿಂಡಿಗೆ, ಹಾಗಾಗಿ ಬಿಸಿ ಇರುವಾಗಲೇ ಓಪನ್ ಮಾಡ್ತಿದ್ದೀನಿ. ಅದು ಚೆನ್ನಾಗಿ ಬೆಂದಿರುತ್ತೆ. ಸ್ವಲ್ಪ ನಿಮಗೆ ಒಂಚೂರು ಹಾರಿದ್ರೆ ಥಿಕ್ನೆಸ್ ಬಂದ್ಬಿಡುತ್ತೆ ಗ್ರೇವಿ. ಕರೆಕ್ಟಾಗಿದೆ. ಒಂದು ತಣ್ಣಗಾಗ್ತಿದ್ದಂಗೆ ನಿಮಗೆ 2 ನಿಮಿಷಕ್ಕೆ ನಿಮಗೆ ಗ್ರೇವಿ ಕರೆಕ್ಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬಾ ಚೆನ್ನಾಗಿದೆ. ಒಂದ್ಸರಿ ಮಾಡಿ ನೋಡಿ ಫ್ರೆಂಡ್ಸ್, ನಿಮ್ಗೇನು ಅನಿಸುತ್ತೋ ನನಗೆ ಒಂದು ಕಾಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಗೆ ನಾನಿವತ್ತು ಸ್ವಲ್ಪ ಕಸ್ಟಮರ್ಗೆ ಖಾರದ ಸಾಂಬಾರು ಪೌಡ್ರು ಮಾಡಿಕೊಡ್ಬೇಕಾಗಿತ್ತು, ಅದನ್ನು ಕೂಡ ಮಾಡ್ತಾಯಿದ್ದೆ. ಪೂರ್ತಿ ವಿಡಿಯೋ ನಾನು ಮಾಡಿಲ್ಲ, ಏಕೆಂದರೆ ಮೊದಲು ಒಂದ್ಸರಿ ವಿಡಿಯೋ ಹಾಕಿದ್ದೀನಿ ಇದನ್ನು. ಹಾಗಾಗಿ ಈಗ ನಾನು ಸೀದಾ ಕಸ್ಟಮರ್ಗೆ ಬೇಕಾಗಿರೋದನ್ನ ತಕ್ಷಣ ಮಾಡಿಕೊಂಡು ಕೊಡೋಣ, ಅವರಿಗೆ ಸಾಂಬಾರು ಪುಡಿ ಕೊಡೋಣ ಅಂತ ಮಾಡ್ತಾಯಿದ್ದೆ. ಯಾರಿಗಾದರೂ ನಿಮಗೆ ಸಾಂಬಾರು ಪೌಡ್ರು, ಇದ್ರ ಬಿಸಿಬೇಳೆಬಾತು, ವಾಂಗಿಬಾತು ಇಂಥ ಪುಡಿಗಳೆಲ್ಲ ಬೇಕು ಅಂದಾಗ ನನಗೊಂದು ಕಾಮೆಂಟ್ ತಿಳಿಸಿ ಹಾಕಿ. ನಿಮಗೆ ನಾನು ನನ್ನ ನಂಬರ್ ಕೊಡ್ತೀನಿ, ಅದರಲ್ಲಿ ನೀವು ಹೇಳಿದ್ರೆ ನಾನು ಮಾಡಿಕೊಡ್ತೀನಿ. ನೋಡಿ ಇವಾಗ ತಾನೇ ಬೀಸ್ಕೊಂಡು ಬಂದೆ. ಬೀಸ್ಕೊಬಂದು ಎಲ್ಲ ಸ್ವಲ್ಪ ಪೇಪರಲ್ಲಿ ಹಾರಕ್ಕಿಟ್ಟಿದ್ದೀನಿ. ತುಂಬಾ ಚೆನ್ನಾಗಿದೆ. ಇದರಲ್ಲಿ ನಾನು ಇದು ಆರ್ಗಾನಿಕ್ ಕಲ್ಲಲ್ಲಿ, ಹಳ್ಳಿಲಿ ಕಲ್ಲಿದೆಯಲ್ಲ ಆ ಥರ ಕಲ್ಲಲ್ಲಿ ಬೀಸಿಸಿರೋದು. ನಾನು ಮಿಷನ್ನಲ್ಲಿ ಹಾಕಿರೋದಲ್ಲ, ಆಯಿಲ್ ಹಾಕೋ ಮಿಷನಲ್ಲ, ಇದು ಕಲ್ಲಲ್ಲೇ ಬೀಸಿರೋದ್ರಿಂದ ನನಗೆ ಕಲ್ಲರ್ ಕೂಡ ಡಿಮ್ ಆಗಿಲ್ಲ. ಇಲ್ಲಾಂದರೆ ನನಗೆ ಮಿಷನಲ್ಲಿ ಕಲರ್ ಡಿಮ್ ಆಗುತ್ತೆ. ಇದು ಬೀಸೋ ಕಲ್ಲು ಬರುತ್ತಲ್ಲ, ಆ ಥರ ಮಿಷನ್ನಲ್ಲಿ ನಾನು ಆರ್ಗಾನಿಕ್ ಅಂತೇಳಿ ಮನೆ ಹತ್ರ ಓಪನ್ ಮಾಡಿದೆ.